ನಮಸ್ತೆ ಎಲ್ಲರಿಗೂ. ಬನ್ನಿ, ನಿಮ್ಮ ಪೂರ್ವಜರು ನಿಮ್ಗೇನು ಹೇಳ್ತಿದ್ದಾರೆ ನೋಡೋಣ. ಇಲ್ಲಿ ಮೂರು ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ನಿಮ್ಮ ಪೂರ್ವಜರ ಬ್ಲೆಸ್ಸಿಂಗ್ಸ್ ಏನಿದೆ ನೋಡುವ. ಓಹೋ, ಎರಡನೇದು, ಮೂರನೇದು. ಒಂದು, ಎರಡು, ಮೂರು, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ let go ಎನರ್ಜಿಗೆ ಬನ್ನಿ, ನಿಮ್ಮ ಜೀವನದಲ್ಲಿ ನಡೀತಾ ಇರುವಂಥ ಗ್ರೋತ್ನ ಎಂಜಾಯ್ ಮಾಡಿ ಅಂತ ಇದೆ. ಓಕೆ, ಇಲ್ಲೊಂದು ಕಾರ್ಡ್ ಹಾರ ಹೋಗಿದೆ. ಓ, I think ಈಗಾಗಲೇ ಆಯ್ಕೆ ಮಾಡ್ಕೊಂಡಿದ್ದೀರಾ ಮೂರಲ್ಲಿ ಯಾವುದಾದ್ರೂ ಒಂದು ಅಂತ ಅಂದ್ಕೊಂಡಿದ್ದೀನಿ. ಸೊ ಮೂರನೇದು, ಎರಡನೇದು, ಮೊದಲನೇದು ನೋಡೋಣ. ಸೊ ರೈಟ್ which ಅಂತ ಇದೆ. ಸೊ ಬಿ the light, ನನ್ನ ಕನಸಲ್ಲಿ ಕೂಡ ಗೂಬೆ ಬಂದಿತ್ತು ಅನ್ನುವಂಥದ್ದು ಇದೆ. ಸೊ ಫೈನಾನ್ಷಿಯಲಿ ಸಕ್ಸಸ್ಸನ್ನು ನೋಡ್ತೀರಾ, ಅದ್ರ ಕಡೆ ಗಮನನ ಕೊಡಿ. ಇನ್ನೊಬ್ಬರ ಜೀವನಕ್ಕೆ ಬೆಳಕಾಗೋಕ್ಕಿಂತ ಮುಂಚೆ ನಿಮ್ಮ ಪವರ್ಗೆ ನೀವು ವಾಪಸ್ ಬನ್ನಿ, ನಿಮ್ಮನ್ನು ನೀವು ಚೆನ್ನಾಗಿ ಗ್ರೋತ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಗ್ರೋತ್ ಆಗೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಪರ್ಫೆಕ್ಷನನ್ನು ಚೇಂಜ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಗಾಳಿ ಸುದ್ದಿಗಳಿಗೆ ಕಿವಿ ಕೊಡಬೇಡಿ, ನಿಜವಾದ ಸುದ್ದಿನಷ್ಟೇ ತಗೊಳ್ಳಿ ಅನ್ನುವಂಥದ್ದು ಇದೆ. ಓಕೆ, ಎಸ್, ಮೆಡಿಸನ್ ಗಾರ್ಡಿಯನ್ ಅಂತ ಇದೆ. ಸೊ ಅಶ್ವಿನಿ ದೇವತೆಗಳ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಸೊ ಒಂದಷ್ಟು ಹೀಲಿಂಗ್ ಅಗತ್ಯ ಇದೆ. ಒಂದಷ್ಟು ಏನು ಹೇಳೋದು, ವೈದ್ಯೋ ನಾರಾಯಣೋ ಹರಿಹಿ ಅಂತಾರಲ್ಲ, ಆ ಥರ ನಿಮಗೆ ಒಂಚೂರು ಹೀಲಿಂಗ್ ಅಗತ್ಯ ಇದೆ. ಹೀಲಿಂಗ್ ಇನ್ಫಾರ್ಮೇಷನನ್ನು ತಿಳ್ಕೊಂಡು ಸರಿಯಾದ ರೀತಿಲಿ ಹೀಲಿಂಗ್ ಮಾಡಿ, ಔಷಧೋಪಚಾರನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಔಷಧಿ ಕಡೆ ಇನ್ನೊಂಚೂರು ಮಾಹಿತಿ ತಿಳ್ಕೊಂಡು ಅದ್ರ ಬಗ್ಗೆ ಮಾಹಿತಿ ತಿಳಿದಾದ್ಮೇಲೆ ಅದರ ಅದನ್ನು ಕೊಡಿ ಅನ್ನುವಂಥದ್ದು ಇದೆ. ಇನ್ನು ಹೆಚ್ಚು ಔಷಧಿ ಬಗ್ಗೆ ಮಾಹಿತಿನ ಕಲೆ ಹಾಕಿ ಅಂತ. ಸೊ ಹೀಲಿಂಗ್ ಕೂಡ ಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಪೂರ್ವಜರು ಯಾಕೆ ಮಾಡಿದ್ರು, ಏನು ಮಾಡಿದ್ರು, ಯಾವ ರೀತಿ ಮಾಡಿದ್ರು, ಇದನ್ನ ಬಗ್ಗೆ ಇದ್ರ ಬಗ್ಗೆ ಒಂಚೂರು ಗಮನನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಸ್ವಲ್ಪ ನಿಮ್ಮ ರೂಟ್, ನಿಮ್ಮ ಪೂರ್ವಜರು ತಂದೆ ತಾಯಿ ಅಥವಾ ತಾತ ಮುತ್ತಾತ, ಅವ್ರ ತಾತ ಮುತ್ತಾತ ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಅವರು ಹೇಗೆ ಬದುಕಿದ್ರು ಅಥವಾ ಏನೋ ಇಂಪಾರ್ಟೆಂಟ್ ನಿಮ್ಮ ಪೂರ್ವಜರಿಂದ ನಿಮಗೆ ಮೆಸೇಜ್ ಬೇಕಾಗಿದೆ, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಬಟ್ ನನ್ನ ಪೂರ್ವಜರ ಬಗ್ಗೆ ನನಗೆ ಯಾವ ಮಾಹಿತಿನೂ ಇಲ್ಲ. ಸೊ ನಾನು ಒನ್ ಆ್ಯಂಡ್ ಓನ್ಲಿ ಗರ್ಲ್ ಆಗಿದ್ದೀನಿ. ಸೊ ಹಾಗಾಗಿ ಗೊತ್ತಿಲ್ಲ, ಯಾಕೋ ನನಗೂ ಅದು ಕನೆಕ್ಟ್ ಆಯಿತು, ಹಾಗಾಗಿ ಹೇಳಿದೆ. ಸೊ ಡೈರೆಕ್ಷನ್ ಗಾರ್ಡಿಯನ್ ಅಂತ ಇದೆ. ಸೊ ಎಲ್ಲೋ ಒಂದು ಕಡೆ ನೀವು ಎಲ್ಲಿ ಹೋಗಬೇಕು, ಯಾವ ಕಡೆ ಹೋಗಬೇಕು, ಯಾವ ದಾರಿನ ಆಯ್ಕೆ ಮಾಡ್ಕೊಳ್ಬೇಕು, ಯಾವುದು ಸರಿ ಯಾವುದು ತಪ್ಪು, ಯಾವುದು ನೆಕ್ಸ್ಟ್ ಚಾಯ್ಸ್ ನಂದು, ನಾನು ಇಲ್ಲೇ ಇರಬೇಕಾ, ಮುಂದುವರಿಬೇಕಾ, ಬೇರೆ ದಾರಿಲಿ ಹೋಗಬೇಕಾ ಹೋಗಬಾರ್ದಾ, ಸೊ ಮನೆ ಚೇಂಜ್ ಮಾಡಬೇಕಾ, ಕೆರಿಯರ್ ಚೇಂಜ್ ಮಾಡಬೇಕಾ, ಏನು ಗೊತ್ತಾಗ್ದಿರೋ ಒದ್ದಾಡ್ತಾ ಇರೋರಿಗೆ ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಸರಿಯಾದ ಡೈರೆಕ್ಷನನ್ನು ತೋರಿಸ್ತೀನಿ, ಸರಿಯಾದ ದಾರಿನ ಆಯ್ಕೆ ಮಾಡ್ಕೋ, ಕೈ ಕಟ್ಟಿ ಕೂರ್ಬೇಡ, ರೆಕ್ಕೆ ಬಿಚ್ಚಿ ಹಾರಾಡು, ಸರಿಯಾದ ದಿಕ್ಕನ್ನು ಆಯ್ಕೆ ಮಾಡ್ಕೋ, ಸರಿಯಾದ ದಾರಿನ ಆಯ್ಕೆ ಮಾಡ್ಕೋ ಅಂತ ಹೇಳ್ತಿದ್ದಾರೆ. ಸೊ ನಂಬಿಕೆ ಭರವಸೆ ಅನ್ನೋದು ತುಂಬ ಮುಖ್ಯ. ನಂಬು ಅನ್ನುವಂಥದ್ದು ಇದೆ. ನಂಬಿ ಮುನ್ನಡೆ, ಖಂಡಿತವಾಗ್ಲೂ ನೀನು ಅನ್ಕೊಂಡಿದ್ದನ್ನ ಸಾಧಿಸ್ತೀಯ ಅಂತ ಹೇಳ್ತಿದ್ದಾರೆ. ಹೈ ಪ್ರಿಸ್ಟ್ ಇದೆ. ಮನೆ ದೇವರ ಆಶೀರ್ವಾದನ ಪಡ್ಕೋ, ಮನೆ ದೇವರು ನಿನ್ನ ಜೀವನನ ಸರಿಪಡಿಸಿ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮನೆ ದೇವರಿಗೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ಮಾಹಿತಿಗಳು ಬಾಕಿ ಇದೆ, ಅದನ್ನ ಕೂಡ ತಿಳ್ಕೊ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಇಂಟೆಂಡ್ ಅಂಡ್ ಕ್ರಿಯೇಟ್ ಅಂತ ಇದೆ. ಹೊಸದಾಗಿ ಏನೋ ಕ್ರಿಯೇಟ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದಷ್ಟು ರಿಪೇರಿ ಕೂಡ ಮಾಡಬೇಕು, ರಿಪೇರಿ ಕಾರ್ಯ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಹಂಟರ್ ಇದ್ದಾರೆ ಇದೆ, take down your fear and desires ಅಂತ. ಸೊ ಎಲ್ಲೋ ಒಂದು ಕಡೆ ನೀವು ಗುರಿ ಇಡೋದಕ್ಕೆ ಮುಂಚೆ ತುಂಬ ಹೆದರ್ತಾ ಇದ್ದೀರಾ. ನಿಮ್ಮ ಅರ್ಹತೆ, ನಿಮ್ಮ ಯೋಗ್ಯತೆ, ನಿಮ್ಮ ಒಂದು ಸ್ಟ್ಯಾಂಡರ್ಡಿಗೆ ತಕ್ಕಂತೆ ನೀವು ಬದುಕಬೇಕು ಅಂದರೆ ಆ ಭಯನ ಬಿಟ್ಟೆ ಬದುಕಬೇಕು. ಹಾಗಾಗಿ ಗುರಿ ಕಡೆ ಭಯ ಬೇಡ ನಿಮಗೆ, ಗುರಿ ಮುಟ್ಟೆ ಮುಟ್ತೀರಾ. ಸೊ ಹಾಗಾಗಿ ನಂಬಿಕೆಯಿಂದ ಮುಂದುವರಿರಿ. ನಿಮ್ಮ ಜೀವನದಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನಿಮಗೆ ಗೊತ್ತಾಗತ್ತೆ, ನಾವು ಮಾರ್ಗದರ್ಶನ ತೋರಿಸ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ನಿನ್ ನೀವು ತುಂಬ ಮೇಲ್ದರ್ಜೆಗೆ ಏರ್ಬೇಕಾದಂಥವ್ರು ತುಂಬ ಲೋ ದರ್ಜೆಯಲ್ಲಿದ್ದೀರಾ, ಹಾಗಿರಬೇಡಿ ಅನ್ನುವಂಥದ್ದು ಇದೆ. ಮೆಡಿಸನ್ ಮದರ್ ಅಂತ ಇದೆ. ಮೆಡಿಸನ್ ಎರಡು ಸತಿ ಬಂದಿದೆ ಇಲ್ಲಿ. ಔಷಧಿ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಬೇಕು ಅನ್ನುವಂಥದ್ದು ಇದೆ. ನಿಮಗೆ ಏನು ಮಾಹಿತಿ ಗೊತ್ತಿದೆ ಅದಕ್ಕೆ ಒಂದು ಪ್ರಾಮಾಣಿಕವಾಗಿ ಒಪ್ಕೊಳ್ಳಿ. ಎಸ್, ನಿಮ್ಗೆ ಗೊತ್ತಿರೋದೆಲ್ಲ ನಿಮ್ಗೇನು ಗೊತ್ತಿದೆ, ನಿಮ್ಮ ಅಂತರಾತ್ಮಕ್ಕೆ ಏನು ಗೊತ್ತಿದೆ ಅದೆಲ್ಲವೂ ಕೂಡ ಸತ್ಯ ಇದೆ. ನನ್ನ ಮನಸ್ಸಾಕ್ಷಿ ಅಥವಾ ನನ್ನ ಸಬ್ಕಾನ್ಷಿಯಸ್ ಮೈಂಡ್ ನಂಗೆ ಸರಿಯಾಗಿ ಗೈಡೆನ್ಸ್ ಕೊಡ್ತಿದೆ, ನನಗೆ ಗೊತ್ತಿರೋದೆಲ್ಲವೂ ಕೂಡ ಸರಿ ಇದೆ, ಮತ್ತು ನಿಮ್ಗೆ ಗೊತ್ತಿರೋದ್ರ ಬಗ್ಗೆ ಕೃತಜ್ಞತೆ ಕೂಡ ಇರಲಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಟ್ರಾವೆಲರ್ ಇದೆ. ಸೊ ಹೊಸ, ಆಗಲೇ ಹೇಳ್ದಂಗೆ ಹೊಸ ದಿಕ್ಕಿಗೆ ಹೋಗ್ತೀರಾ ಅನ್ನುವಂಥದ್ದು ಇದೆ. ಮೇ ಬಿ ಹೊಸ ದೇಶಕ್ಕೆ ಹೋಗ್ಬೋದು, ಅಥವಾ ಹೊಸ ರಾಜ್ಯಕ್ಕೆ ಹೋಗ್ಬೋದು, ಅಥವಾ ಹೊಸ ಊರಿಗೆ, ಸಿಟಿಗೆ ಹೋಗ್ಬೋದು. ಒಟ್ಟಿನಲ್ಲಿ ಎಲ್ಲೋ ಪ್ರಯಾಣ ಬೆಳೆಸ್ತೀರಾ ಅನ್ನುವಂಥದ್ದು ಇದೆ. ಸೊ ಸ್ಥಳ ಬದಲಾವಣೆ ಹೇಳ್ತಾ ಇದೆ ಇಲ್ಲಿ. ಜಾಗ ಯಾವ ರೀತಿ ಕೆರಿಯರ್ ವೈಸಲ್ಲಿ ಬದಲಾಗುತ್ತಾ ಅಥವಾ ಪರ್ಸ್ನಲಿ ಬದಲಾಗುತ್ತಾ ಅಥವಾ ಮ್ಯಾರೇಜ್ ಆಗಿ ಬೇರೆ ಕಡೆ ಹೋಗ್ತೀರಾ ಗೊತ್ತಿಲ್ಲ, ಏನೋ ಒಂದು ಬದಲಾವಣೆ ಇಲ್ಲಿ ಖಂಡಿತವಾಗ್ಲೂ ಇದೆ. ಯಾರೋ ಇಲ್ಲಿ ವರ್ಲ್ಡ್ ಟ್ರಿಪ್ ಮಾಡೋದು ಕೂಡ ಸಾಧ್ಯತೆ ಇದೆ. ಗಾರ್ಡಿಯನ್ ಏಂಜಲ್ ಇದ್ದಾರೆ.
You are not alone ಅಂತ ಹೇಳ್ತಾ ಇದೆ. ನೀನು ಯಾವತ್ತೂ ಒಂಟಿ ಅಲ್ಲ, ನೀನು ಯಾವಾಗಲೂ ಪ್ರೊಟೆಕ್ಷನಲ್ಲಿ ಇದೆಯಾ, ನಾವೆಲ್ಲ ನಿನ್ನ ಜೊತೆ ಇದ್ದೀವಿ ಅನ್ನುವಂಥ ಭರವಸೆನ ನಿಮ್ಮ ಏಂಜಲ್ ಕೂಡ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಿಮ್ಮ ಆನ್ಸಿಸ್ಟರ್ಸ್ ಈಗಾಗಲೇ ಏಂಜಲ್ ಲೆವೆಲ್ಲಿಗೆ ಅಥವಾ ಏಂಜಲ್ ಎರಾಗೆ ಅಥವಾ ಏಂಜಲ್ ಲೋಕಕ್ಕೆ ಹೋಗಿರಬಹುದು ಅನ್ನುವಂಥದ್ದು ಇದೆ. ಓಕೆ, ಒಳ್ಳೆಯದಾಗಲಿ. ಅವ್ರ ಬ್ಲೆಸ್ಸಿಂಗ್ಸ್ ತುಂಬ ಇದೆ. ಸೊ ನನಗೂ ಕೂಡ ಅವ್ರ ಹತ್ರ ಪ್ರಾರ್ಥನೆ ಮಾಡಿ ಬ್ಲೆಸ್ಸಿಂಗ್ಸ್ ತೊಗೊಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಪೂರ್ವಜರಿಂದ ನಾನು ಕೂಡ ಬ್ಲೆಸ್ಸಿಂಗ್ಸ್ ತೊಗೊತಿದ್ದೀನಿ. Bless me. Okay, ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ವಿಂಟರ್ ಇದೆ. ಓಕೆ, ಸೊ ನಿಮ್ಗೆ ಏನು ಅಗತ್ಯ ಇದೆ, ಏನು ಅಗತ್ಯ ಇಲ್ಲ, ಇದ್ರ ಕಡೆ ಗಮನನ ಕೊಡಿ. ನಿಮಗೆ ಬೇಕಾಗಿರೋದನ್ನ ನೀವು ಗಮನನೇ ಕೊಡ್ತಾ ಇಲ್ಲ ಅನ್ನುವಂಥದ್ದು ಇದೆ. ಬೇರೆಯವ್ರಿಗೆ ಏನು ಬೇಕೋ ಅದನ್ನ ಗಮನ ಕೊಡ್ತಿದ್ದೀರಾ, ನಿಮಗೆ ಬೇಕಾಗಿರೋದನ್ನ ಯಾರು ಕೊಡ್ತಾರೆ ಅಲ್ವಾ? ಸೊ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. She is wolf ಅಂತ ಹೇಳ್ತಾ ಇದೆ. ಸೊ ನೀವು ತುಂಬ ಅಗ್ರೆಸಿವ್ ಇದ್ದೀರಾ, ಎಲ್ಲರೂ ಹೇಳೋದನ್ನ ಸಹಿಸ್ಕೊಂಡು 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 ಸುಮ್ಮನೆ ಇರಬೇಡಿ. ಇನ್ನೊಬ್ರಿಗೆ ನಿಮ್ಮನ್ನ ತಿನ್ನುವಂಥ ಅವಕಾಶನ ಕೊಡಬೇಡಿ. ನೀವು ಎಷ್ಟು ವೈಲ್ಡು, ನಿಮಗೂ ಕೋಪ ಬರುತ್ತೆ, ನಿಮಗೂ ರೋಷ ಆವೇಶ ಎಲ್ಲ ಇದೆ. ಸೊ ನಿಮ್ಮ ತಂಟೆಗೆ ಬಂದವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, ಆ ಥರ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಗುಳ್ಳೆ ನರಿಗಳು ಸಂಚು ಹಾಕ್ತಿದ್ದಾರೆ, ಹೊಂಚು ಮಾಡ್ತಾ ಇದ್ದಾರೆ, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಹೈ ಪ್ರಿಸ್ಟೆಸ್ ಇದ್ದಾರೆ ಇಲ್ಲಿ. ಸೊ ಸಾಕಷ್ಟು ಪವರ್ಫುಲ್ ಇದ್ದೀರಾ ನೀವು, ಸಾಕಷ್ಟು ಸೈಕಿಕ್ ಎಬಿಲಿಟಿ ಇದೆ, ಸಾಕಷ್ಟು ಸತ್ಯಾಸತ್ಯತೆಗಳನ್ನ ತಿಳ್ಕೊಂಡಿದ್ದೀರಾ. ನೀವು ಕೂಡ ರೀಡರ್ಸ್ ಇರ್ಬೋದು ಅಥವಾ ಅಸ್ಟ್ರಾಲಜಿ ಹೇಳ್ಬೋದು ಅಥವಾ ಬೇರೇನೋ ನಿಮ್ಮದೇ ಆದ ಫೀಲ್ಡಲ್ಲಿ ಹೆಚ್ಚು ನಾಲೆಜಬಲ್ ಪರ್ಸನ್ ಆಗಿದ್ದೀರಾ. ಹಾಗಾಗಿ ನೀವು ಪವರ್ಫುಲ್ ಆಗಿ ಇರೋದ್ರಿಂದ ಸತ್ಯವಾಗಿ ಪ್ಯೂರ್ ಆಗಿ ಅನ್ I mean ಶುದ್ಧ ಸತ್ಯ ಶುದ್ಧತೆಯಿಂದ ನಿಮಗೆ ಏನು ಪವರ್ ಭಗವಂತ ಕೊಟ್ಟಿದ್ದಾನೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಯಾರಿಗೆ ಒಳ್ಳೇದು ಮಾಡಬೇಕು ಅವರಿಗೆ ಮಾಡಿ ಅನ್ನುವಂಥದ್ದು ಇದೆ. The lord ಇದ್ದಾರೆ, ದೇವರೇ ನಿಮ್ಮ ಜೊತೆ ಇದ್ದಾರೆ. ಸೊ ನಿಮ್ಮ ಜೀವನನ ಅಥವಾ ನಿಮ್ಮ ಅಥಾರಿಟಿನ ಭಗವಂತ ತಗೊಂಡಿದ್ದಾನೆ. ಹಾಗಾಗಿ ಭಗವಂತ ಹೇಗೆ ಕಳಿಸ್ಬೇಕು, ಹೇಗೆ ಕಳಿಸ್ಬೇಕು, ಹೇಗೆ ನಿರ್ಧಾರ ತಗೊಳ್ಬೇಕು ಹಾಗೆ ಭಗವಂತ ಮಾಡ್ದಾನೆ. ಹಾಗಾಗಿ ನೀವು ನಿಮ್ಮ ಕಡೆ ಸ್ವಲ್ಪ ಗಮನನ ಕೊಡಿ, ನಿಮ್ಮ ಪವರ್ ಕಡೆ ಸ್ವಲ್ಪ ಗಮನನ ಕೊಡಿ, ದೇವ್ರ ಕಡೆ ಕೂಡ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಗಣೇಶನ ಕೃಪಾಶೀರ್ವಾದ ನಿಮ್ಮ ಮೇಲೆ ಸದಾ ಸರ್ವದಾ ಇರುತ್ತೆ. ಯಾಕೆ ಅಂದರೆ ಯಾರೋ ಇಲ್ಲಿ ನಿಮಗೆ ಪ್ರಾಣಿಗಳನ್ನ ಬಳಸಿ ವಾಮಾಚಾರ ಮಾಡಿದ್ದಾರೆ, ಇದರಿಂದ ನಿಮ್ಮ ತಲೆ ಕೆಟ್ಟಂಗಾಗಿದೆ. ಹಾಗಾಗಿ ಸ್ವಲ್ಪ ರಿಲ್ಯಾಕ್ಸ್ ಎನರ್ಜಿಗೆ ಬಂದು ಒಂದಷ್ಟು ಒಳ್ಳೆಯ ಭವಿಷ್ಯ ರೂಪಿಸ್ಕೊಳ್ಳೋದ್ರ ಕಡೆ, ನಿಮ್ಮ ಅಗತ್ಯಗಳ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮನ್ನ ನೀವು ಕೇರ್ಲೆಸ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಒಳ್ಳೆಯದಾಗಲಿ.
ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸ್ಟಾರ್ ಆನ್ಸಿಸ್ಟರ್ಸು. ನಿಮ್ಮ ಆನ್ಸಿಸ್ಟರ್ಸ್ ಯಾರೋ ಸ್ಟಾರ್ ಆಗಿದ್ದಾರೆ. ನನಗೆ ಈ ಕಾರ್ಡು ಬಂದಾಗೆಲ್ಲ ನನಗೆ ಸದ್ಯಕ್ಕೆ ನನ್ನ ತಮ್ಮನ ನೆನಪೇ ಆಗತ್ತೆ. ಸೊ ಹಾಗಾಗಿ ಅವನ ಹೆಸರಲ್ಲಿ ಸ್ಟಾರ್ ಖರೀದಿ ಮಾಡಿದ್ದೆ, ಆ ಸ್ಟಾರ್ ಅವನೇ ಆಗ್ಬಿಟ್ಟಿದ್ದಾನೆ ಅಂತ ಅನ್ನಿಸ್ತಾ ಇದೆ. ನನ್ನ ತಮ್ಮನ ಥರನೇ ಆ ಕಾರ್ಡ್ ಬೇರೆ ಕಾಣ್ತಾ ಇದೆ. ಸೊ ಹಾಗಾಗಿ follow the voice of your soul. ನಿಮ್ಮ ಸೋಲ್ ನಿಮ್ಗೆ ಏನು ಹೇಳಬೇಕು ಅಂತ ಅನಿಸುತ್ತೆ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ನೋಡಿ ಎಷ್ಟು ಒಳ್ಳೆ ಪೇರ್ ಇದ್ದಾರೆ ಇಬ್ರು. ಬಟ್ ಎಲ್ಲೋ ಒಂದು ಕಡೆ ಡಿವೈನ್ ಕೆಲವು ಸತಿ ನಮ್ಮನ್ನು ಕ್ವಶನ್ ಮಾಡೋಕ್ಕೆ ಅವಕಾಶ ಕೂಡ ಕೊಡೋದಿಲ್ಲ. ಜೊತೆಗೆ ತುಂಬ ಭಾವನೆಗಳನ್ನ ಹಿಡಿತದಲ್ಲಿ ಇಡಿ, ತುಂಬ ಎಮೋಷನ್ಸ್ನ ಫ್ಲೋ ಆಗಲಿಕ್ಕೆ ಬಿಡಬೇಡಿ ಅನ್ನುವಂಥದ್ದು ಇದೆ ಇಲ್ಲಿ. ಮದರ್ ಅರ್ತ್ ಇದೆ. ಸೊ ಎಸ್, ಯಾರಿಗೋ ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಪೂರ್ವಜರು ಮಕ್ಕಳಾಗಿ ಮತ್ತೆ ವಾಪಸ್ ಬರ್ತಾರೆ, ಅದು ಕನ್ಫರ್ಮ್ ಆಗಿದೆ ಅನ್ನುವಂಥದ್ದು ಇದೆ. ಸೊ ತುಂಬ ಪ್ರೀತಿ ಪಾತ್ರರು ಭೂಮಿ ಮೇಲೆ ನೀವಿದ್ದೀರಾ. ಸೊ ಹಾಗಾಗಿ ಭೂಮಿ ತಾಯಿ ನಿಮ್ಮನ್ನ ಅಥವಾ ಭೂಮಿ ತಾಯಿ ಥರ ಇರುವಂಥ ತಾಳ್ಮೆನ ಆ ತಾಯಿ ತುಂಬ ಅಪ್ರಿಷಿಯೇಟ್ ಮಾಡ್ತಾಳೆ. ಸೊ ಹಾಗಾಗಿ ನಿಮ್ಮ ಪೂರ್ವಜರ ಆಶೀರ್ವಾದ ಬಹಳಷ್ಟು ಕಡೆಯಿಂದ ಇದೆ ನಿಮಗೆ, ಬಹಳಷ್ಟು ಕಡೆಯಿಂದ ಇದೆ. ಮೂರ್ನಾಲ್ಕು ಲೈಫಿನ ಆನ್ಸಿಸ್ಟರ್ಸ್ ಸ್ಟಿಲ್ ನಿಮ್ಮ ಲೈಫಲ್ಲಿ ಅರೈವ್ಡ್ ಇದ್ದಾರೆ, ನಿಮಗೆ ಒಂದು ಬ್ಲೆಸ್ಸಿಂಗ್ಸನ್ನು ಕೊಡ್ತಾನೆ ಇರ್ತಾರೆ. ಸೊ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲವೂ ಕೂಡ ಆಗುವಂಥ ಸುಸಂದರ್ಭ. Enjoy the life, enjoy the life ಇಷ್ಟೇ ಹೇಳ್ತಾ ಇರೋದವರು. ಎಂಜಾಯ್ the life, so ಲೈಫನ್ನ ಎಂಜಾಯ್ ಮಾಡಿ ಅಂತ ಇದೆ. So movement and action. So ಹುಷಾರಾಗಿ ಇರಿ, ಮತ್ತು ತುಂಬ ನೆಗ್ಲೆಕ್ಟ್ ಮಾಡಬೇಡಿ ಚಿಕ್ಕ ಚಿಕ್ಕ ವಿಚಾರಗಳನ್ನ. ಸೊ ಗಮನ ಯಾವಾಗಲೂ ಗುರಿ ಕಡೆ ಇರಲಿ, ಸರಿಯಾದ ರೀತಿಲಿ ಆ್ಯಕ್ಷನ್ ತಗೊಳ್ಳಿ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಒಂದು ಕಮಿಟೆಡ್ ಡಿವೋಷನ್ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಇದೆ. ನಿಮ್ಮ ಪೂರ್ವಜರು ಋಷಿಗಳು ಕೂಡ ಆಗಿರಬಹುದು. ಏನೋ ಒಂದು ಮಹತ್ತರ ಕಾರ್ಯ ಮಾಡಬೇಕಿತ್ತು, ಅದಕ್ಕೆ ಅಡ್ಡಿಪಡಿಸಿ ದೊಡ್ಡ ಅಪಾಯನ ತಂದ್ಕೊಂಡಿದ್ದಾರೆ ನಿಮ್ಮ ಶತ್ರುಗಳು ನಿಮ್ಮ ಜೀವನದಲ್ಲಿ. ನಿಮ್ಮ ಕೈಯಿಂದ ಒಂದಷ್ಟು ಏನೋ ಒಂದು ವಿಶೇಷವಾದಂಥ ಕಾರ್ಯ ಆಗಬೇಕಾಗಿತ್ತು, ಅದಾಗದೇ ಇರೋ ಹಾಗೆ ತಡೆದಿರೋದ್ರಿಂದ ಇನ್ಮುಂದೆ ಅವರ ಜೀವನದಲ್ಲಿ ಎಲ್ಲವೂ ಕೂಡ ಅಡೆತಡೆಗಳು ಉಂಟಾಗತ್ತೆ. ಹಾಗಾಗಿ ನಿಮ್ಮ ಶತ್ರುಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಅವರ ಹಳ್ಳನ ಅವರೇ ತೋಡ್ಕೊಂಡಿದ್ದಾರೆ, ಆ ಹಳ್ಳದಲ್ಲಿ ಅವರೇ ಬಿದ್ದಿ ಬೂದಿ ಮುಚ್ಕೊಳ್ತಾರೆ ಅನ್ನುವಂಥದ್ದು ಇದೆ. ಯಾಕೆ ಅಂದರೆ ನಿಮ್ಮ ಸೋಲ್ ಪರ್ಪಸಲ್ಲಿ ನೀವು ಮಾಡಬೇಕಾಗಿದ್ದಂಥ ಕಾರ್ಯಗಳೇ ಬೇರೆ. ಸೊ ನಿಮ್ಮ ಶತ್ರುಗಳು ಅಡ್ಡ ಬಂದು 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 ಎಲ್ಲವೂ ಕೂಡ ಯಾವುದು ಆಗದೆ ಇರೋ ಹಾಗೆ ಮಾಡಿದ್ದಾರೆ. ಇದೊಂದು ಕೊನೆಯ ವಾರ್ನಿಂಗ್ ಕೂಡ ಆಗಿರಬಹುದು ನಿಮ್ಮ ಶತ್ರುಗಳಿಗೆ. ಮೇ ಬಿ ನಿಮ್ಮ ಶತ್ರುಗಳು ಕೂಡ ಇದನ್ನ ನೋಡ್ತಿದ್ದಾರೆ ಅಂತ ನಂಗೆ ಅನ್ನಿಸ್ತಾ ಇದೆ. ಅವ್ರು ನೋಡಿದ್ರು ಅಷ್ಟೇ, ನೋಡಲಿಲ್ಲ ಅಂದರೂ ಅಷ್ಟೇ. ಸೊ ಇಲ್ಲಿ ಆಗಬೇಕಾದಂಥ ಕಾರ್ಯನ ಅವರು ತಡೆದಿದ್ದಾರೆ. ನಿಮ್ಮ ಒಂದು ಇಂಪಾರ್ಟೆಂಟ್ ಏನಿತ್ತು, ನೀವು ಮಾಡಲೇಬೇಕಾದಂಥ ಕರ್ತವ್ಯ, ಅದನ್ನು ಮಾಡದೇ ಇರೋ ಹಾಗೆ ತಡೆದಿರೋದ್ರಿಂದ ಆ ಕಾರ್ಯ ಅರ್ಧಕ್ಕೆ ನಿಂತಿದ್ದಲ್ಲ, ಸ್ಟಾರ್ಟಿಂಗ್ಗೆ ಸ್ಟಾರ್ಟೇ ಆಗದಿರೋ ಹಾಗೆ ಮಾಡಿರೋದ್ರಿಂದ ಅದಕ್ಕೆ ತಕ್ಕ ಶಾಸ್ತಿ ಅವರಿಗೆ ಇದೆ. ಸೊ ನೀವೀಗ ಭಗವಂತನಿಗೆ ಶರಣಾಗ್ರಿ, ಭಗವಂತನ ಜೊತೆ ನಿಮ್ಮ ಕಮಿಟ್ಮೆಂಟ್ ಹೀಗೆ ಇರಲಿ ಅನ್ನುವಂಥದ್ದು ಇದೆ. ಭಕ್ತಿ ಮಾರ್ಗದಲ್ಲಿ ನಡೀರಿ ಅಂತ ಸ್ಟ್ರಾಂಗ್ ಆಗಿ ನಿಮ್ಮ ಪೂರ್ವಜರು ವಾರ್ನ್ ಮಾಡ್ತಿದ್ದಾರೆ, ವಾರ್ನಿಂಗ್ ಕೊಡ್ತಾ ಇದ್ದಾರೆ, ಭಕ್ತಿ ಮಾರ್ಗದಲ್ಲಿ ನಡೀರಿ ಅಂತ. ಓಕೆ, ಭಕ್ತಿ ಮಾರ್ಗದಲ್ಲಿ ಕೂಡ ನಡೀರಿ. ಅಟ್ the same time ನಿಮ್ಮನ್ನು ಯಾರು ಯೂಸ್ ಮಾಡಿಕೊಂಡು ನಿಮಗೆ ತೊಂದರೆ ಕೊಡ್ತಾರೆ ಅವರಿಗೆ ಶಕ್ತಿ ಮಾರ್ಗದಲ್ಲೂ ಕೂಡ ನಡೀರಿ ಅನ್ನುವಂಥದ್ದು ಇದೆ. ಶಕ್ತಿ ಭಕ್ತಿಗಳ ಸಮ್ಮಿಲನದಲ್ಲಿ ಶಾಂತವಾಗಿ ಭಾವನೆಗಳನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ಮುನ್ನಡೀರಿ ಅನ್ನುವಂಥ ವಿಶೇಷವಾದಂಥ ಸಂದೇಶನ ಕೊಡ್ತಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you very much. ಯಾರೋ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ನನ್ನ ವಾಕ್ಚಾತುರ್ಯನ. ಬಿ ಬ್ರೇವ್ ಆ್ಯಂಡ್ ಹಾನೆಸ್ಟ್ ಅಂತ ಇದೆ, ಪ್ರಾಮಾಣಿಕವಾಗಿ ನಡೀರಿ ಜೀವನದಲ್ಲಿ ಅನ್ನುವಂಥದ್ದು ಇದೆ. So thank you so much. ಎಲ್ರಿಗೂ ಒಳ್ಳೆಯದಾಗಲಿ. ಸೊ ಪೂರ್ವಜರಿಗೂ ಕೂಡ ಭಗವಂತ ಮುಕ್ತಿ ಕೊಡಲಿ, ಅವರಿಗೆ ಕೂಡ ಅವರ ತಪ್ಪುಗಳನ್ನೆಲ್ಲ ಮನ್ನಿಸಿ ಕ್ಷಮೆಯನ್ನು ಕೊಡಲಿ. ಸೊ ನಮ್ಮನ್ನು ಕೂಡ ಸರಿಯಾದ ಮಾರ್ಗದಲ್ಲಿ ನಡೆಸೋ ಹಾಗೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. See you on next video. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರೋ ತುಂಬ ನಗಿಸ್ತಾ ಇದ್ದಾರೆ ನನ್ನನ್ನು. ಸೊ ಎಸ್, ಒಳ್ಳೆಯದಾಗಲಿ.